ಸಾಹೇಬ್ರ, ಈಗ ನೀವು ಕೊಡಕ್ ಹತ್ತಿದ್ದು ಹಳಿ ಕಂತ ಹೊಸ ಕಂತ?
ಹಳೇದ್ರಿ ಇದು. ನೀವೆಲ್ಲ ರೈತರನ್ನ ಕರ್ಕೊಂಡು ಬಂದು ಸ್ಟ್ರೈಕ್ ಮಾಡಿಸಿದ್ರಲ್ಲ, ಅದ್ರದ್ದು ಇವಾಗ ಕೊಡ್ತೀರಾ ಚೆಕ್.
ಅಲ್ರಿ ಸಾಹೇಬ್ರ, ಅಣೆಕಟ್ಟಿನ ಎತ್ತರ 519 ಅಡಿಗೆ ಎಸ್ದಾಗ 1ರಿಂದ 1.5 ಎಕರೆ ಹಿನ್ನೀರ್ ಮೇಲ್ ಬಂದು ಜಮೀನು, ಮನಿ, ಗಿಡ ಮರ ಎಲ್ಲಾ ಕಳ್ಕೊಂಡವರ ಪರಿಹಾರಧನ ಪೆಂಡಿಂಗ್ ಇಟ್ಟು ಈಗ 524 ಅಡಿ ಎತ್ತರ ಏರ್ಸದ್ ಮ್ಯಾಲ ಈ ನಿರಾಶ್ರಿತರಿಗೆ ರೊಕ್ಕ ಕೊಟ್ರ ಅವ್ರಿಗೆ ತಾಪ ಆಗೋದಿಲ್ಲನ?
ಇದ ನೀವು ಮುಂದಾಳತ್ವ ತಗೊಂಡು ಮುತುವರ್ಜಿ ವಹಿಸಿದ್ದಕ್ಕ ಫೈಲ್ ಬೇಗ ಸ್ಯಾಂಕ್ಷನ್ ಆಗೈತ್ರಿ. ಇಲ್ಲ ಅಂದ್ರೆ ಆ ಫೈಲ್ ಎಲ್ಲಿ ಧೂಳ್ ಹತ್ತಿರ್ತಿತ್ತ ಗೊತ್ತಿಲ್ಲ. ಅಂದಂಗೆ ದೇಸಾಯ್ರೆ, ನೀವು ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಭೇಟಿ ಮಾಡಿ ಏನೋ ಮನವಿ ಕೊಟ್ಟಿರಂತಲ್ಲ, ಅದು ಸ್ಯಾಂಕ್ಷನ್ ಆಗೈತ್ರಿ.
ಹೌದೇನ್ರಿ?
ಹೌದ್ರಿ.
ಹಾ.
ಆಮೇಲೆ ರಾಧವ್ರೆ, ಚೆಕ್ ಎಲ್ಲ ವಿತರಣೆ ಆಯ್ತೇನ್ರಿ?
ಹಾಂ ಸರ, ಇನ್ನೂ 6-7 ಮಂದಿ ಬಂದಿಲ್ರಿ ಸರ. ಅವ್ರಿಗೆ ಆಫೀಸಿಗೆ ಬಂದು ಕಲೆಕ್ಟ್ ಮಾಡ್ಕೊಳಕ್ಕೆ ಹೇಳಿದ್ರು.
ಹೌದಾ, ಒಳ್ಳೇದಾತ್ರಿ. ಆಮೇಲೆ ಬರ್ತಾ ನಾನು ನಿಮ್ಗೆ ಒಂದು ಲಿಸ್ಟ್ ಕೊಟ್ಟಿದ್ನಲ್ಲ, ಅವರೆಲ್ಲರನ್ನು ಕೂಗಿ.
ದೊಡ್ಡಣ್ಣಗೌಡ ಪಾಟೀಲ್, ಶರಣಪ್ಪ ಭಜಂತ್ರಿ, ವೀರೇಶ್ ಹೂಗಾರ್, ಶೇಖರ್ ವಾಲಿ, ಮಹಾಂತೇಶ್ ಹಡಪದ್, ಬಸಪ್ಪ ಪಾಟೀಲ್.
ಏ, ನಮ್ಮ ಹೆಸರು ಕರೆಯಾಕತ್ತಲ್ಲೇ.
ಲೇ, ನಿಮ್ ದೇಸಾಯಿ ಮಕ್ಸೆತನ ಮಾಡಿ ನಮ್ಮ ಮೇಲೆ ಕೇಸ್ ಗೀಸ್ ಹಾಕೋನೇನ್ಲೇ?
ಯಾವನಿಗೆ ಗೊತ್ತಲೇ ಯಪ್ಪ.
ನಮಸ್ಕಾರ ರೀ ದಣಿಯಾರ. ನಮಸ್ಕಾರ ನಮಸ್ಕಾರ ರೀ ದಣಿಯಾರ.
ನಮಸ್ಕಾರ.
ನಮಸ್ಕಾರ ರೀ.
ನಮಸ್ಕಾರ ರೀ.
ನೀವೆಲ್ಲ ಬಹಳ ಅದೃಷ್ಟವಂತರಿದ್ದೀರಪ್ಪ. ಈ ಜಲಾಶಯದ ಹಿನ್ನೀರಿನಿಂದಾಗೆ ನೀವು ಯಾರು ಹೊಲ ಮನೆ ಕಳ್ಕೊಂಡ ನಿರಾಶ್ರಿತರಾಗಿರಿ, ಅವ್ರ ಮನೆಗೆ ವಿದ್ಯಾವಂತ ನಿರುದ್ಯೋಗಿ ಯುವಕರಿದ್ರ ಅವ್ರಿಗ ಸರ್ಕಾರದ PDP ಪ್ರಕಾರ 100ಕ್ಕೆ 5 ಮಂದಿಗೆ ಕೆಲಸ ಕೊಡ್ಬೇಕು ಅಂತ ಐತಿ. ಆ ಯೋಜನೆ ಅಡಿಯಾಗ ನೀವೆಲ್ಲರೂ ಕೂಡ ವಿವಿಧ ಸರ್ಕಾರಿ ಇಲಾಖೆ ಒಳಗ ನೇಮಕ ಹೊಂದಿರಿ. ಅದಕ್ಕೆ ಮುಖ್ಯ ಕಾರಣ ದೇಸಾಯಿ ಅವರ ಶ್ರಮದ ಫಲ. ಅದಕ್ಕ ಆ ಗೌರವ ಎಲ್ಲ ಅವ್ರಿಗ ಸೇರ್ಬೇಕ್ರಿ.
ದಣ್ಯರ, ದಣ್ಯರ, ಕ್ಷಮ ಮಾಡಿ ದಣ್ಯರ, ನಿಮ್ಗೆ ಈ ಊರವ್ರ ಮುಂದೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ಟೆ.
ಏ ಅರೆ ಅರೆ, ಕೇಳ ಕೇಳ.
ಅವತ್ತು ಅಪ್ಪನ ಜೋಡಿ ಮಾತಾಡಿ ಒತ್ತಾಯ ಮಾಡಿ ನನ್ನ ಇಂಟರ್ವ್ಯೂ ಕಳ್ಸಿದ್ರಿ. ಅವತ್ತು ಬೈದಿದ್ದೆ, ಆದ್ರೆ ಇವತ್ತು ನಿಮ್ಮಿಂದಾಗಿ ನಮ್ಮ ಜೀವನನ ಬದಲಾತು. ನೀವು ಬರೀ ಹೆಸ್ರಿಗಷ್ಟೇ ದಣ್ಯರಲ್ರಿ, ನೀವು ಕರೆನ ದೊಡ್ಡ ಮನ್ಸರ್ರಿ. ಕ್ಷಮಾ ಮಾಡ್ರಿ.
ಇರ್ಲಿ ಇರ್ಲಿ.
ಈ ಪಿಕ್ಚರ್ ನೋಡಿ ನಮ್ಗೆ ಬಾಗಲಕೋಟೆ ಏನು ಅನ್ನೋದು ಈಗ ಗೊತ್ತಾಯಿತು. ದೇಸಾಯಿ ಮನೆತನ ಅಂತ ಅಷ್ಟೇ ಕೇಳಿದ್ವಿ, ಬಟ್ ಸ್ಟೋರಿ ಏನಂತ ಗೊತ್ತಿರಲಿಲ್ಲ. ಸೊ ಈ ಸಿನಿಮಾ ನೋಡಿ ಇನ್ನೊಮ್ಮೆ ಬರ್ಬೇಕಂತ ಅನ್ಸಾಕತೈತಿ. ಎಲ್ಲ ಬದಾಮಿ ಬಾಗಲಕೋಟೆ ಶೂಟಿಂಗ್ ಇತ್ತಲ್ಲ.
ನಾವು ಬದಾಮ್ಯಾಗ 40 ವರ್ಷ ಇದ್ವಿ. ಅಲ್ಲಿದು ನೋಡಿ ಇಲ್ಲಿದು ನೋಡಿ ಭಾಳ ಮಜಾ ಅನಿಸ್ತು.
ಫಿಲಿಮ್ ಸೂಪರ್ ಇದೆ, ಚೆನ್ನಾಗಿದೆ. ಫ್ಯಾಮಿಲಿ ಕೂತು ನೋಡ್ಬೋದು. ದೇಸಾಯಿ ಅಂತ ಚೆನ್ನಾಗಿದೆ ಫಿಲ್ಮ್. ಒಳ್ಳೆ ಕತೆ ಇದೆ. ಸಿನಿಮಾ ನೋಡ್ತಕ್ಕದ್ದು, ಫ್ಯಾಮಿಲಿ ಕೂತು ನೋಡ್ತಕ್ಕದ್ದು. ಮುಳುಗಡೆ ಬಗ್ಗೆ ಚೆನ್ನಾಗಿದೆ. ಆದ ಘಟನೆ ಆಗಿ ನೈಜ ಘಟನೆ ಇದು ಆಗಿದ್ದು ಚೆನ್ನಾಗಿದೆ. ಕೂತು ಫ್ಯಾಮಿಲಿ ಸಮೇತ ಬಂದು ನೋಡಬಹುದು.
ಹ್ಞೂ ಹ್ಞೂ ಓಕೆ, ನಿಮ್ಮ ಹೆಸರು ಹೇಳ್ರಿ.
ರಮೇಶ್ ಅಂತ.
ಫ್ಯಾಮಿಲಿ ಕೂತು ನೋಡ್ಬೋದು, ಚೆನ್ನಾಗಿದೆ.
ಮತ್ತೇಶ್ ಬರ್ರಿ.